ಮೆಣಸಿನ ಗಿಡದಲ್ಲಿರುವ ಸಣ್ಣ ಕೀಟಗಳ ಬಗ್ಗೆ ನಿಮಗೆ ತಿಳಿದಿದೆಯೇ? ಬನ್ನಿ ಅದರ ಬಗ್ಗೆ ಕಲಿಯೋಣ. ಇವು ChilliThrips ಮೆಣಸಿನಕಾಯಿ ಬೆಳೆಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕೀಟ. ಸಾಮಾನ್ಯವಾಗಿ ಅವು ಮೇಲಿನ ಎಲೆಯ ಮೇಲ್ಮೈಯಲ್ಲಿ ವಾಸಿಸುತ್ತವೆ ಮತ್ತು ಎಲೆಯು ಮೇಲ್ಭಾಗದ ಕಡೆಗೆ ಸುರುಳಿಯಾಗುವಂತೆ ಮಾಡುತ್ತವೆ. ಹಾನಿಯ ಲಕ್ಷಣಗಳು ಕಿರಿಯ ಎಲೆಗಳು ಮತ್ತು ಮೇಲಿನ ಎಲೆಗಳಲ್ಲಿ ಕಂಡುಬರುತ್ತವೆ. ಇದು ಆಹಾರ ಮತ್ತು ಹೂವಿನ ಉತ್ಪಾದನೆಯ ಮೇಲೆ ಪರಿಣಾಮ ಬೀರುತ್ತದೆ.
ಆದ್ದರಿಂದ ಅಂತಿಮವಾಗಿ ಮೆಣಸಿನಕಾಯಿ ಬೆಳೆಯ ಇಳುವರಿ ಕಡಿಮೆಯಾಗುತ್ತದೆ. ಹಾಗಾದರೆ ಅವುಗಳನ್ನು ಹೇಗೆ ನಿಯಂತ್ರಿಸುವುದು? ಹಾಗಾದರೆ ತರಕಾರಿ ಬೆಳೆಗೆ ಸಾಮಾನ್ಯವಾಗಿ ಸೂಚಿಸುವ ವಿಧಾನಗಳು ಇವು.
ಇದರಲ್ಲಿ ಬೇವಿನ ಎಣ್ಣೆಯನ್ನು ಸೋಪಿನ ನೀರಿನೊಂದಿಗೆ ಬೆರೆಸಿ ಸಿಂಪಡಿಸುವುದು ಸೇರಿದೆ. ಈ ಥ್ರಿಪ್ಗಳನ್ನು ತಿನ್ನುವ ವಿವಿಧ ನೈಸರ್ಗಿಕ ಪರಭಕ್ಷಕಗಳಿವೆ. ಅವುಗಳನ್ನು ಜೈವಿಕ ನಿಯಂತ್ರಣ ಏಜೆಂಟ್ ಆಗಿ ಪರಿಣಾಮಕಾರಿಯಾಗಿ ಬಳಸಬಹುದು. ಆದ್ದರಿಂದ ಧನ್ಯವಾದಗಳು ಮತ್ತು ಇಂತಹ ಹೆಚ್ಚಿನ ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ Ninja Kisan ಅನ್ನು ಅನುಸರಿಸಿ.